ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ನಾನು ಈ ಡ್ರೈವ್ ಮಾಡ್ತಾ ಇರೋದು ಗಾಡಿ ಆಂಪಿಯರ್ ಕಂಪ್ನಿಯ ನೆಕ್ಸಸ್ ಅಂತ ಹೇಳ್ಬಿಟ್ಟು ಹೊಸ ಮಾಡೆಲ್ನ ಲಾಂಚ್ ಮಾಡಿದ್ದಾರೆ. ಈಗ ಗಾಡಿ ಓಲಾ ಮತ್ತು ಏಥರ್ ಈ ಥರ ಪ್ರೀಮಿಯಂ ಸೆಗ್ಮೆಂಟ್ ಗಾಡಿಗೆ ಒಂದು ಕಾಂಪಿಟೇಷನ್ ಕೊಡೋದಕ್ಕೆ ಇದು ಗಾಡಿ ಬಿಟ್ಟಿರೋವಂಥದ್ದು. ಈ ಗಾಡಿನಲ್ಲಿ ಬೆಲ್ಟ್ ಡ್ರೈವ್ ಮೋಟ್ರನ್ನು ಯೂಸ್ ಮಾಡಿದ್ದಾರೆ. ಬೆಲ್ಟ್ ಡ್ರೈವ್ ಮೋಟ್ರಲ್ಲಿ ನಿಮಗೆ 4 ಕಿಲೋವ್ಯಾಟ್ ಮೋಟ್ರು ಬರುತ್ತೆ. ಇಲ್ಲಿ ಸೆಂಟ್ರಲ್ಲಿ ಮೌಂಟ್ ಆಗಿದೆ. ಮತ್ತು ಇದರಲ್ಲಿ ಒಂದು ಒಳ್ಳೆ ಫೀಚರ್ ಏನಪ್ಪ ಅಂತಂದರೆ, ಎಲ್ಲ ಬೆಲ್ಟ್ ಡ್ರೈವ್ ಗಾಡಿನಲ್ಲಿ ಬೆಲ್ಟ್ ಆಚೆ ಕಾಣಿಸ್ತಾ ಇರುತ್ತೆ, ಅದಕ್ಕೆ ಮಣ್ಣು ಕಲ್ಲು ಎಲ್ಲ ಹೋಗಿ ಬೆಲ್ಟು ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ. ಆದರೆ ಇದಕ್ಕೆ ಬೆಲ್ಟ್ಗೆ ಫುಲ್ ಕವರ್ ಮಾಡಿದ್ದಾರೆ. ಹಾಗಾಗಿ ಧೂಳಾಗಲಿ ಕಲ್ಲು ಆಗಲಿ ಇದ್ಯಾವ ನೀರಾಗಲಿ ಏನೂ ಹೋಗಲ್ಲ. ಹಾಗಾಗಿ ಬೆಲ್ಟಿನ ಬಾಳಿಕೆ ಜಾಸ್ತಿ ಬರುತ್ತೆ. ಇದು ಬೆಲ್ಟಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನೀಗ. ಈಗ ನೆಕ್ಸ್ಟು ಅಲ್ಲಿಂದ ಬಂದರೆ ನಿಮಗೆ ಮೇಯ್ನ್ ಇರೋದು ಫ್ಯೂಚರ್ಸ್ ಇಲ್ಲಿ ಟಚ್ ಸ್ಕ್ರೀನ್ ಡಿಸ್ಪ್ಲೇನಲ್ಲಿ. ಇಲ್ಲಿ 7 ಇಂಚು ಟಚ್ ಸ್ಕ್ರೀನ್ ಡಿಸ್ಪ್ಲೇ ಇದೆ. ಇದರಲ್ಲಿ ಸ್ಪೀಡೋಮೀಟ್ರು ಮತ್ತು ಓಡೋಮೀಟ್ರು ಇದೆ. ಮತ್ತು ಚಾರ್ಜಿಂಗ್ ಲೆವೆಲ್ಲು ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ನಮ್ಮ ಚಾರ್ಜಲ್ಲಿ ಅನ್ನೋದು, ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಬ್ಲೂಟೂತಲ್ಲಿ ಕನೆಕ್ಟ್ ಮಾಡ್ಕೊಂಡು ಮೊಬೈಲ್ ಕನೆಕ್ಟ್ ಆಗುತ್ತೆ. ಇದರಲ್ಲಿ ಸೋ ಮೆನಿ ಫೀಚರ್ಸು ಆ್ಯಡ್ ಮಾಡಿದ್ದಾರೆ. ಮತ್ತು ಸೆಟ್ಟಿಂಗ್ಸ್ ಇದೆ. ಸೆಟ್ಟಿಂಗ್ಸಲ್ಲಿ VIN number, registration number, vehicle information ಪೂರ್ತಿ ಇದರಲ್ಲೇ ನಾವು ಸೆಟ್ ಮಾಡ್ಕೋಬೋದು. ಮತ್ತು ನೈಟ್ ಮೋಡು ನೋಡಿರಿ, ಈ ಥರ ಇದೆ. ಇಲ್ಲಿ ಬ್ರೈಟ್ನೆಸ್ಸು ರಾತ್ರಿ ಟೈಮ್ ಹೋಗ್ಬೇಕಾದ್ರೆ ತುಂಬ ಬ್ರೈಟ್ನೆಸ್ ಇದ್ದರೆ ಕಣ್ಣಿಗೆಲ್ಲ ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಮೋಡಲ್ಲಿ ಹಾಕ್ಕೊಂಡು ಗಾಡಿ ಓಡಿಸ್ಬೋದು. ಮತ್ತು ಹೋಮು, ಮತ್ತು ಈಗ ಈ ಸ್ವಿಚ್ಚಸ್ ಕಡೆ ನಾವು ಗಮನ ಕೊಡೋದಾದರೆ ಸ್ವಿಚ್ಚಸ್ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸ್ವಿಚ್ಚಸ್ಸು ಎಲ್ಲ ಯೂಸ್ ಮಾಡಿದ್ದಾನೆ. ಏಥರಲ್ಲಿ ಬಂದು ಸ್ವಲ್ಪ ಉದ್ದ ಸ್ವಿಚ್ಚಸ್ ಎಲ್ಲ ಸಿಗುತ್ತೆ. ಆದರೆ ಇದು ಫ್ಲಾಟ್ ಸ್ವಿಚ್ಚಸ್ ಇದೆ. ತುಂಬ ಚೆನ್ನಾಗಿದೆ, ಪ್ರೀಮಿಯಮ್ ಆಗಿದೆ ನೋಡೋದಕ್ಕೆ. ತುಂಬ ಲುಕ್ ವೈಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಎರಡು ಕಡೆಯೂ ಸ್ವಿಚ್ಚಸ್ಸು. ಮತ್ತು ಇದು ಟಚ್ ಸ್ಕ್ರೀನಲ್ಲಿ ಮಾಡ್ಬೋದು. ಟಚ್ ಸ್ಕ್ರೀನ್ ಗಾಡಿ ಓಡಿಸ್ಬೇಕಾದ್ರೆ ಟಚ್ ಸ್ಕ್ರೀನ್ ಯಾವುದು ಆಪ್ರೇಟ್ ಆಗೋಲ್ಲ. ಹಾಗಾಗಿ ಇಲ್ಲೆಲ್ಲ ಇದರಲ್ಲಿ ನಾವು ಇದು ಮಾಡಬೇಕಾಗತ್ತೆ. ಇಂಡಿಕೇಟ್ರು ರೈಟ್ ಇಂಡಿಕೇಟ್ರು ಇಲ್ಲೇ ಬರುತ್ತೆ. ಮತ್ತು ಲೆಫ್ಟ್ ಇಂಡಿಕೇಟ್ರು ಈ ಕಡೆ ಬರುತ್ತೆ, ಲೆಫ್ಟ್ ಇಂಡಿಕೇಟ್ರು ಎರಡೂ ಹೆಬ್ಬೆರಳಲ್ಲೇ ನಾವು ಇದನ್ನು ಮಾಡ್ಬೋದು. ಮತ್ತು ಪಾರ್ಕಿಂಗ್ ಲೈಟ್ ಬರುತ್ತೆ, ಎರಡೂ ಇಂಡಿಕೇಟರ್ ಆನ್ ಆಗುತ್ತೆ. ಮತ್ತು ಗಾಡಿನ ಮೂವ್ ಮಾಡಬೇಕು ಅಂತಂದರೆ ಇಗ್ನಿಷನ್ ಕೀ ಇಲ್ಲಿದೆ, ಇಗ್ನಿಷನ್ ಸ್ವಿಚ್ಚು ಹಾಕಿದ್ರೆ ಗಾಡಿ ಮೂವ್ ಆಗುತ್ತೆ. ಗಾಡಿ ಮೂವ್ ಮಾಡಬೇಕಾದ್ರೆ ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಇರುತ್ತೆ. ಈ ಸೆನ್ಸರ್ನ ಓಪನ್ ಮಾಡಲಿಲ್ಲ ಅಂತಂದರೆ ಗಾಡಿ ಮೂವ್ ಆಗಲ್ಲ. ನೋಡಿ, ಸೆನ್ಸರ್ ಮೂವ್ ಆಯಿತು, ಈಗ ಗಾಡಿ ಮೂವ್ ಆಗುತ್ತೆ. ನೆಕ್ಸ್ಟು ಇನ್ನು ಮೋಡ್ ಬರುತ್ತೆ ಇಲ್ಲಿ. ಟೋಟಲ್ಲು ಇದರಲ್ಲಿ 3 ಮೋಡ್ ಬರುತ್ತೆ. ಒಂದು ಎಕಾನಮಿ ಮೋಡ್, ಇದು economy mode. Next city mode. ಇದು ಸಿಟಿ ಮೋಡಲ್ಲಿ 65 ಕಿಲೋಮೀಟ್ರ್ ಸ್ಪೀಡ್ ಹೋಗುತ್ತೆ. ಮತ್ತು ಇದು ಸ್ಪೋರ್ಟ್ ಮೋಡು. ಸ್ಪೋರ್ಟ್ ಮೋಡಲ್ಲಿ ಇದು ಸುಮಾರು 92 ಕಿಲೋಮೀಟ್ರು ಸ್ಪೀಡ್ ಹೋಗುತ್ತೆ ಇದು. ನೆಕ್ಸ್ಟು ಇದು ಲಾಕ್ ಸೆಟ್ ಇದೆ. ಲಾಕ್ ಸೆಟ್ಟಲ್ಲಿ ಹ್ಯಾಂಡಲ್ ಲಾಕ್ ಮಾಡ್ಬೋದು ಮತ್ತು ಕೀ ಆನ್ ಆ್ಯಂಡ್ ಆಫು. ಅದಾದಮೇಲೆ ಇಲ್ಲಿ ಮೊಬೈಲ್ ಚಾರ್ಜಿಂಗ್ ಪೋರ್ಟ್ ಇದೆ, ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ಮೊಬೈಲ್ ಚಾರ್ಜ್ ಮಾಡ್ಬೋದು ಇಲ್ಲಿ, ಮೊಬೈಲ್ ಇಡ್ಬೋದು ಇಲ್ಲಿ ಒಳಗಡೆ ಇದಿದೆ. ಮತ್ತು ಚಾರ್ಜಿಂಗ್ ಪೋರ್ಟ್ ಇದೆ ಇಲ್ಲಿ, ಗಾಡಿನ ಚಾರ್ಜ್ ಮಾಡೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪೋರ್ಟ್ ಇದೆ. ಮತ್ತು ನಾವು ಸೀಟ್ ಓಪನ್ ಮಾಡಿದರೆ ಡಿಕ್ಕಿನಲ್ಲಿ ಪರವಾಗಿಲ್ಲ ಅನ್ನೋಂಥ ಸ್ಪೇಸ್ ಸಿಗುತ್ತೆ. ಇಲ್ಲಿ ಚಾರ್ಜರ್ ಇಟ್ಟಿದ್ದಾರೆ, ನೀವು ಮನೇಲಿ ಇಡ್ತೀರಾ ಈ ಚಾರ್ಜರು, ಹಾಗಾಗಿ ನಿಮಗೆ ಇದು ಮಿರರ್, ಇದು ಮಿರರು ಸೆಟ್ ಮಾಡ್ತೀವಿ. ಮತ್ತು ಇದನ್ನು ಕೊಟ್ಟಿದ್ದಾರೆ, ಫಸ್ಟ್ ಏಡ್ ಕೊಟ್ಟಿದ್ದಾರೆ, ಸ್ಪೇರ್ ಕೊಟ್ಟಿದ್ದಾರೆ, ಇಷ್ಟು ಸಿಗುತ್ತೆ. ಇದು ಒಂದು 25 ಲೀಟರ್ಸ್ ಇರ್ಬೋದು ಅಂತ ಅನ್ಕೊಂತೀನಿ ಇದು ಸ್ಪೇಸು. ಫುಲ್ ಹೆಲ್ಮೆಟ್ ಹಿಡಿಯಲ್ಲ, ಹಾಫ್ ಹೆಲ್ಮೆಟ್ ಹಿಡಿಯುತ್ತೆ. ಆದರೆ ಆಳ ಇರೋದ್ರಿಂದ ತುಂಬ ನೀವು ಮಾರ್ಕೆಟಲ್ಲಿ ಎಲ್ಲ ತಗೊಂಬಂದು ಇದರಲ್ಲಿ ತಗೊಂಬಂದಿದ್ದೆಲ್ಲ ಇಟ್ಕೋಬೋದು. ಮತ್ತು ಇಲ್ಲಿ ಒಂದು ಡಿಕ್ಕಿ ಲೈಟ್ ಕೊಟ್ಟಿದ್ದಾರೆ. ರಾತ್ರಿ ಟೈಮಲ್ಲಿ ಏನಾದರೂ ಡಾಕ್ಯುಮೆಂಟು ಈ ಥರದ್ದು ಏನಾದರೂ ತಗೊಂಬಂದರೆ ಡಿಕ್ಕಿ ಲೈಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಲೈಟು. ಗಾಡಿ ಆನ್ ಆದರೆ ಮಾತ್ರ ಲೈಟ್ ಆನ್ ಆಗುತ್ತೆ. ಮತ್ತು ಸೀಟ್ ಕ್ಲೋಸ್ ಮಾಡಿದರೆ ಲೈಟ್ ಆಫ್ ಆಗುತ್ತೆ, ಸೀಟ್ ತೆಗೆದ್ರೆ ಲೈಟ್ ಆನ್ ಆಗುತ್ತೆ, ಈ ಥರ ಇದೆ. ಮತ್ತು ಇನ್ನು ಫ್ರಂಟಿಗೆ ಬಂದರೆ ಹೆಡ್ಲೈಟು ತುಂಬ ಚೆನ್ನಾಗಿದೆ. ಹೆಡ್ಲೈಟ್ ಇದು LED headlight, ಒಳ್ಳೆ ಕಾರ್ ಲೈಟ್ ಬಿದ್ದಂಗೆ ಬೀಳುತ್ತೆ, ತುಂಬ ಚೆನ್ನಾಗಿದೆ. ರಾತ್ರಿ ಓಡಿಸಿ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇದು ಬಂದರೆ ಡಿಸ್ಕ್ ಬ್ರೇಕ್ ಬರುತ್ತೆ, ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಇದೆ. ಮತ್ತು ಹಿಂದ್ಗಡೆ ರಿಯರ್ ಬ್ರೇಕು ಡ್ರಮ್ ಬ್ರೇಕ್ ಬರುತ್ತೆ.
ಇಂಡಿಕೇಟರ್ ಏನಿದೆ, ಇಂಟಗ್ರೇಟೆಡ್ ಇಂಡಿಕೇಟರ್ ಇದೆ ನೋಡಿ, ಒಳಗಡೆನೆ ಮೌಂಟ್ ಆಗಿದೆ ಇದು ಇಂಟಿಗ್ರೇಟೆಡು. ಮತ್ತು ಪ್ರೀಮಿಯಮ್ ಆಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಬ್ಯಾಕ್ ಇಂಡಿಕೇಟರ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಬ್ರೇಕ್ ಲೈಟು. ಈಗ ಈ ಗಾಡಿನಲ್ಲಿ ಯಾವುದೇ ಎಲೆಕ್ಟ್ರಿಕ್ ಗಾಡಿನಲ್ಲಿ ಮೇಯ್ನ್ ಬಂದು ಬ್ಯಾಟ್ರಿ ಇರೋದು. ಈ ಬ್ಯಾಟ್ರಿ ಬಗ್ಗೆ ಹೇಳಬೇಕು ಅಂತಂದರೆ 3 ಕಿಲೋವಾಟ್ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಇದು ಒಂದು 50 ಕಿಲೋಮೀಟ್ರು, 50 to 60 kilometre ಸ್ಪೀಡಲ್ಲಿ ನೀವು ಗಾಡಿ ಓಡಿಸ್ತೀರಾ ಅಂತಂದರೆ ಸುಮಾರು 100 to 120 ಕಿಲೋಮೀಟ್ರ್ವರೆಗೂ ಮೈಲೇಜ್ ಬರುತ್ತೆ. ಮತ್ತು ನೀವೇನಾದರೂ ಎಕಾನಮಿನಲ್ಲಿ ಹೋಗ್ತೀರಾ ಫುಲ್ ಅಂತಂದರೆ 140ವರೆಗೂ ಮೈಲೇಜ್ ಬರುತ್ತೆ ಇದು. ನಾವು ಓಡಿಸಿ ನೋಡಿದ್ದೀವಿ, 136ವರೆಗೂ ಬಂದಿದೆ ಎಕಾನಮಿನಲ್ಲಿ 40 ಕಿಲೋಮೀಟ್ರ್ ಸ್ಪೀಡಲ್ಲಿ. ಹಾಗಾಗಿ ಒಂದು 130 140 ಕಿಲೋಮೀಟ್ರು ಹೇಳ್ಬೋದು, ಹೋಗ್ಬೋದು ಎಕಾನಮಿ ಮೋಡಲ್ಲಿ. ಇನ್ನು ಮತ್ತು ಗಾಡಿ ಪ್ರೈಸಿಗೆ ಬಂದರೆ ಗಾಡಿ ಪ್ರೈಸು 1,19,900 ಎಕ್ಸ್ ಶೋರೂಮ್ ಪ್ರೈಸ್ ಇದೆ. ಮತ್ತು ರಿಜಿಸ್ಟ್ರೇಷನ್ ಎಲ್ಲ ಆಗ್ತಾ 1,30,000ದವರೆಗೂ ಹೋಗ್ಬೋದು. ಈಗ ಬ್ಯಾಟ್ರಿ ಮತ್ತು ಮೋಟ್ರು ಎರಡೂ ಕೂಡ ವಾಟರ್ ಪ್ರೂಫ್ ಇದೆ. IP67 rated motor ಮತ್ತು ಬ್ಯಾಟ್ರಿ ಹಾಕಿರೋದ್ರಿಂದ ವಾಟರ್ ಪ್ರೂಫ್ ಇದೆ. ಒಂದು 40 ಮಿನಿಟ್ಸ್ ನೀರೊಳಗಡೆ ಇನ್ಸರ್ಟ್ ಆಗಿದ್ರೂ ಕೂಡ, ಸಿಂಕ್ ಆಗಿದ್ರೂ ಕೂಡ ಮೋಟ್ರ್ ಒಳಗಡೆ ಆಗಲಿ ಬ್ಯಾಟ್ರಿ ಒಳಗಡೆ ಆಗಲಿ ನೀರು ಹೋಗಲ್ಲ. ಟಾಪ್ ಸ್ಪೀಡು ಈ ಗಾಡಿನಲ್ಲಿ ಸುಮಾರು 92 ಕಿಲೋಮೀಟ್ರ್ವರೆಗೂ ಸ್ಪೀಡ್ ಹೋಗ್ಬೋದು. ಇದು ಎಕಾನಮಿ ಮೋಡಲ್ಲಿ ಒಂದು 45 ಕಿಲೋಮೀಟ್ರ್ ಸ್ಪೀಡ್ ಹೋಗುತ್ತೆ. ಮತ್ತು ಸಿಟಿ ಮೋಡಲ್ಲಿ ಒಂದು 65 ಕಿಲೋಮೀಟ್ರ್ ಸ್ಪೀಡ್ ಹೋಗುತ್ತೆ. ಮತ್ತು ಫುಲ್ ಸ್ಪೋರ್ಟ್ ಮೋಡಲ್ಲಿ 92 ಕಿಲೋಮೀಟ್ರ್ ಸ್ಪೀಡ್ ಹೋಗುತ್ತೆ. ಇದು ಆಂಪಿಯರ್ ಕಂಪ್ನಿಯ ಮ್ಯಾಗ್ನಸ್ CX, nexus ಮತ್ತು ರಿಯೋ ಅಂತೇಳಿ ಒಂದು ಅನ್ರಿಜಿಸ್ಟರ್ ಗಾಡಿ ಇದೆ. ಈ ಎಲ್ಲ ಮಾಡೆಲ್ ನಿಮಗೆ ಮತ್ತು LT ಅಂತ, ಮ್ಯಾಗ್ನಸ್ LT ಅಂತ ಇದೆ. ಇದು ಯಾವುದೇ ಗಾಡಿ ನಿಮಗೆ ಬೇಕು ಅಂತಂದರೆ Green Wheels Electric Mobility ನಮ್ಮ ಶೋರೂಮ್ ನೇಮ್ ಇದು. ಮತ್ತು ನನ್ನ ಕಾಂಟ್ಯಾಕ್ಟ್ ನಂಬರು 9343075377. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಗಾಡಿಗಳು ಸಿಗುತ್ತೆ. ಮತ್ತು ಈ ಗಾಡಿಗಳೆಲ್ಲ ಎಲ್ಲ ಗಾಡಿಗಳಿಗೂ ನಿಮಗೆ ಸಾಲ ಸೌಲಭ್ಯ ಸಿಗುತ್ತೆ, ಬಡ್ಡಿ ಕಡಿಮೆ ಇರುತ್ತೆ. ಇವಾಗ ನೀವು ಬಂದು ನಮ್ಮ ತಿಪಟೂರು ಶೋರೂಮ್ ಅಥವಾ ಚಿಕ್ಕನಾಯಕನಹಳ್ಳಿ ಶೋರೂಮ್ನಲ್ಲಿ ನೀವು ಎನ್ಕ್ವೈರಿ ಮಾಡಿದರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಾವು ಕೊಡ್ತೀವಿ.